ಎಲ್ಲರಿಗೂ ನಮಸ್ಕಾರ. ಟ್ರೈಲರ್ ನೋಡಿದೆ, ನಾನು ನೋಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು ಒಂದು ಬಹಳ ಒಳ್ಳೆಯ ಅನುಭವ. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ, ನನಗೆ ಯಾವತ್ತೂ ಅನಿಸ್ಲಿಲ್ಲ, ನಮ್ಗೆ ಯಾರಿಗೂ ಅನಿಸ್ಲಿಲ್ಲ. ಬಹಳ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. And I wish the film all the very best. And Sudeep ji, I haven't seen you for 5 years. Actually Sudeep ji ನೋಡಿ 4-5 ವರ್ಷ ಆಗ್ಬಿಟ್ಟಿತ್ತು. ಇನ್ನೊಂದು ಮುಖ್ಯವಾದ ಕಾರಣ ಬರೋದಕ್ಕೆ ಅಂದರೆ ಅದು ನೋಡಬೇಕು. All the very best and the whole team. Thank you very much.
Thank you, thank you so much sir. ದಯವಿಟ್ಟು ಇಲ್ಲೇ ಇರಬೇಕು ಸರ್. ಅವಿನಾಶ್ ಸರ್ ಇಲ್ಲೇ ಇರಬೇಕು. ಈಗ ಅವಿನಾಶ್ ಸರ್ಗೆ ಚಂದನ್ ಅವರು ದಯವಿಟ್ಟು ವೇದಿಕೆಗೆ ಬಂದು ಒಂದು ಬೊಕ್ಕೆ ಕೊಟ್ಟು ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಒಂದು ಹ್ಯಾಂಪರ್ ಇದೆ, ದಯವಿಟ್ಟು ಬರಬೇಕು. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರವೀಣ್ ಅವರು ಕೂಡ ಜಾಯ್ನ್ ಆಗಬೇಕು. ಪ್ಲೀಸ್ ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Chandan Kumar ಸರ್. ದಯವಿಟ್ಟು ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ಹಿರಿಯ ಕಲಾವಿದರಾಗಿರುವಂತಹ ಅವಿನಾಶ್ ಸರ್ಗೆ ನಾವು ಕರೆದು ಗೌರವಿಸಿ ಮಾಡ್ತಾರೆ. Thank you so much sir, thank you so much sir, thank you so much once again.
Sudeep sir thanks ಹೇಳಬೇಕು. ಇದು ನಮ್ಮ ಸಿನಿಮಾ ಅನ್ನೋದಕ್ಕಿಂತ Sudeep ಸರ್ ಸಿನಿಮಾ ಇದು. ಭಾಳಷ್ಟು ಇದನ್ನ ಒಂದು ರೌಂಡ್ ಆಫ್ ಮಾಡೋದಕ್ಕೆ Sudeep ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much sir. And FLIRT, Mister FLIRT, FLIRT ಅಂತ ಬಂದಾಗ ಸಾಕಷ್ಟು ಬೇರೆ ಬೇರೆ ಮೀನಿಂಗ್ಸ್ ಬರುತ್ತೆ. ಅಂದರೆ ಒಂದೇ ರೀತಿ ಫ್ಲರ್ಟಿಂಗ್ ಅಲ್ಲ, ಬೇರೆ ಬೇರೆ ರೀತಿ ಫ್ಲರ್ಟಿಂಗ್ ಇದೆ. ಎಮೋಷನಲ್ ಫ್ಲರ್ಟಿಂಗ್ ಅಥವಾ ಹೆಲ್ದಿ ಫ್ಲರ್ಟಿಂಗ್. ಬಟ್ ಎಲ್ಲದನ್ನು ಸೇರಿಸಿ ಒಂದು ಸಿನಿಮಾ ಮಾಡಿ ಸಖತ್ ಎಂಟರ್ಟೈನ್ಮೆಂಟ್ ತುಂಬಿರೋ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ನಿಜವಾಗ್ಲೂ ಅನ್ಸೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡುವಾಗ ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದೀನಿ ಅನ್ನಿಸ್ಲಿಲ್ಲ, ತುಂಬ ಫ್ರೆಂಡ್ಲಿಯಾಗಿ ಮಾಡ್ತಿದ್ವಿ. ಆ್ಯಂಡ್ ನೀವು ನೋಡ್ದಂಗೆ ತುಂಬ ಎಂಟರ್ಟೈನ್ಮೆಂಟ್ ತುಂಬಿದೆ. And I am playing ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇನ್ this. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ.
ಅಂದ್ರೆ ನೀವು FLIRT ಮಾಡಿದ ವಿಧಾನ ಅಂತ ನೆಗೆಟಿವ್ ಕ್ಯಾರೆಕ್ಟರ್.
ಇಲ್ಲ, ಹಂಗೆ ನೋಡಿದ್ರೆ FLIRT ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಬೋದು ಅಂತ ಬಂದಿದ್ದೆ. ಬಟ್
ಚಂದನ್ ಅವರನ್ನ ಆಕ್ಟರ್ ಆಗಿ ನೋಡಿದ್ದೀರಾ, ಕ್ರಿಕೆಟರ್ ಆಗಿ ನೋಡಿದ್ದೀರಾ, ಈಗ ನಿರ್ದೇಶಕರು ಹಾಗೂ ನಿರ್ಮಾಣದ ಹೊಣೆ. Best wishes from your side.
ಖಂಡಿತ ಇಲ್ಲಿ ಬಂದಿರೋದು ಎಲ್ಲರೂ ಅವ್ರ ಸ್ನೇಹಿತರೆ, ಎಲ್ಲರೂ ಬೆಸ್ಟ್ ವಿಶಸ್ ತಿಳಿಸೋದಕ್ಕೆ ಅಂತಲೇ ಬಂದಿದ್ದಾರೆ. ಬಟ್ ವೈಯಕ್ತಿಕವಾಗಿ ನಾನು 2-3 ದಿವಸದಿಂದ ಈ ಸಿನಿಮಾ ನೋಡಿದೆ, ನೋಡೋ ಅವಕಾಶ ಕೊಟ್ಟರು, ಒಂದು ಸಣ್ಣ ಪ್ರಿವ್ಯೂ ಇಟ್ಕೊಂಡಿದ್ರು. ಅದ್ಭುತವಾಗಿ ಮಾಡಿದ್ದೀರ ಚಂದನ್. ಇದನ್ನು ನನ್ನ ಸ್ನೇಹಿತರು ಅನ್ನೋ ಕಾರಣಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಮೊದಲನೇ ಸರ್ತಿ ಡೈರೆಕ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅನ್ನುವಂಥ ರೀತಿಯಲ್ಲಿ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ. ವಿನಯ್ ಅವರು, ನಿಮಿಕಾ ಅವರು, ಚಂದನ್ ಇನ್ಕ್ಲೂಡೆಡ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಈಗ ಟ್ರೈಲರ್ ಟ್ರೈಲರ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಬಟ್ ಸಿನಿಮಾ ನೋಡಿರೋದ್ರಿಂದ ನಾನು ಹೇಳ್ತೀನಿ, ಇದು ಡೆಫಿನೆಟ್ಲಿ 100% ಹಿಟ್ ಆಗುತ್ತೆ ಅಂತ. ಆ್ಯಸ್ ಎ ಡೈರೆಕ್ಟರ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇನ್ನೊಂದು ವಿಷಯ ಹೇಳಬೇಕು, ಚಂದನ್ ಹೇಳಿದ್ರು Sudeep ಅವರು ಅದನ್ನು ಸೆಕೆಂಡ್ ಎಡಿಟ್ ಮಾಡಿದ್ರು ಅಂತ. ಸೊ ಅದಾದ ಮೇಲೆ I think it looks even better. ಅದು ಮೊದಲನೇದಾಗಿ ಕ್ರೆಡಿಟ್ ಟು Sudeep ಅವರು, ದಟ್ ಅವರ ಆಸಕ್ತಿಯಿಂದ ಒಂದು ಭರವಸೆ ತೋರಿಸಿ ಈ ಸಿನಿಮಾ ಮೇಲೆ ಅವರು ಅವರ ಇನ್ಪುಟನ್ನು ಕೊಟ್ಟಿದ್ದಾರೆ. ಅವ್ರಿಗಿರೋಷ್ಟು ವರ್ಷದ ಎಕ್ಸ್ಪೀರಿಯನ್ಸ್, ಅವರಿಗಿರೋಷ್ಟು ನಾಲೆಜನ್ನು ಈ ಸಿನಿಮಾ ತುಂಬಿದ್ದಾರೆ ಅನ್ನೋದು ಒಂದು ನಿಜವಾಗ್ಲೂ ಮೆಚ್ಚುವಂಥ ವಿಷಯ. ಅಂಥವ್ರಿಗೆ ಇಷ್ಟ ಆಗಿದೆ ಅಂತಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅನಿಸುತ್ತೆ. So all the best Chandu and Kavitha, ಇಬ್ಬರು ಒಳ್ಳೆ ಸಿನಿಮಾ ಮಾಡಿದ್ರಿ ಸೇರಿಕೊಂಡು. ಮೊದಲನೇದಾಗಿ ನನ್ನ ಅಭಿನಂದನೆಗಳು, ಎರಡನೇದಾಗಿ ಅಭಿನಂದನೆಗಳು because it be a hit. You done a great job. Thank you. Thank you.
Thank you, thank you so much, Sunil sir.
Firstly ನಾನು ಸಿನಿಮಾ ಜರ್ನಿ ಹಾಗೆ ಕ್ಯಾರೆಕ್ಟರ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಸ್ಟೇಜಲ್ಲಿ ನಿಂತ್ಕೊಂಡು ಒಂದು ಚಿಕ್ಕ ವಿಚಾರನ ಪ್ರೌಡ್ ಆಗಿ ಹೇಳಕ್ ಇಷ್ಟಪಡ್ತೀನಿ, because Sudeep sir ನನ್ನ ಮುಂದೆ ಕೂತಿದ್ದಾರೆ ಅಂತ. ಇದು ಆಕ್ಚುಲಿ ಸುಮಾರು ಜನರಿಗೆ ಗೊತ್ತಿಲ್ಲ, ನಾ ಇಂಟ್ರೊಡ್ಯೂಸ್ ಆಗಿದೆ ಕಿಚ್ಚ ಕ್ರಿಯೇಷನ್ಸ್ ಇಂದ. ಅಂಬಿ ನಿಂಗ್ ವಯಸ್ಸಾಯ್ತು ಅಲ್ಲಿ ಒಂದು ಮೇಜರ್ ರೋಲ್ ಮಾಡಿದೆ. ಸೊ ಅದಾದ್ಮೇಲೆ I love you Brahmachari, Shivarjuna ಮಾಡ್ಕೊಂಡು ಬಂದು ಇವಾಗ ಲೀಡ್ ಆಗಿ ನಾಲ್ಕೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ FLIRT ಸಿನಿಮಾಗೆ ಸಪೋರ್ಟ್ ಮಾಡಿ, ಹಾಗೆ ಸರ್ ನೀವು ಹಾಡಿ ಇವಾಗ ಟೈಮ್ ಮಾಡ್ಕೊಂಡು ಟ್ರೈಲರ್ ಲಾಂಚ್ ಬಂದಿದ್ದು, it's a very big blessing for me, sir. Thank you so much. ಹಾಗೆ ತುಂಬ ವರ್ಷ ಆದಮೇಲೆ ನಿಮ್ಮನ್ನ ನಾನು ಇವಾಗ ನೋಡ್ತಾ ಇರೋದು. I am really really happy for that. ಹಾಗೆ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಸಿನಿಮಾ ನನಗೆ ಲಾಸ್ಟ್ ಮಿನಿಟ್ ಕಾಲಲ್ಲಿ ಸಿಕ್ಕಿರೋದು. ನಾನು ಹೇಳ್ದಂಗೆ ಚಂದು ಅವರು ನಂಗೆ ಇನ್ನೇನು 2 ದಿನ ಇದೆ ಶೂಟಿಂಗ್ಗೆ, ಕಾಲ್ ಮಾಡಿಬಿಟ್ಟು ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. So I am really glad I'm part of this project. ಹಾಗೆ ಎಂಟೈರ್ ಸಿನಿಮಾ ನಾನು ವಿಕ್ಟಿಮ್ ಆಗಿ ಕಾಣಿಸ್ಕೋತೀನಿ. ಸೊ ಏನಿದೆ ಸಿನಿಮಾದ ಹೆಸರು FLIRT ಅಂತ. ಚಂದು ಅವರು ಬರೀ FLIRT ಮಾಡಿಲ್ಲ, ಈ ಸಿನಿಮಾದಲ್ಲಿ ಮಲ್ಟಿಪಲ್ ಇಮೋಷನ್ಸ್ ತೋರಿಸಿದ್ದಾರೆ, ಲೈಕ್ ಫ್ರೆಂಡ್ಶಿಪ್ ಬಾಂಡ್, ಬಿಟ್ರೇಯಲ್, ಹಾಗೆ ಜಿಮ್ ಟ್ರೈನರ್ಸ್ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಎಂಟೈರ್ಲಿ ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನವೆಂಬರ್ 7 ನಮ್ಮ ಸಿನಿಮಾ FLIRT ರಿಲೀಸ್ ಆಗ್ತಾ ಇದೆ. ನೀವು ಹೇಗೆ ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡಿಕೊಂಡು ಬರ್ತೀರಾ, ಹಾಗೆ ನಮ್ಮ ಸಿನಿಮಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Thank you, thank you so much, Akshit ಅವರೇ. ಟ್ರೈಲರ್ ನೋಡಿದಾಗ ಪ್ಯೂರ್ ಡವ್ ಸ್ಟೋರಲ್ಲಿ ನೀವಂತೂ ಚೆನ್ನಾಗಿ ಡವ್ ಮಾಡಿದ್ದೀರಾ ಅಂತ ಗೊತ್ತಾಗ್ತಾ ಇದೆ. ಸೊ ಗಿರೀಶ್ ಶಿವಣ್ಣ ಅವರ ಜೊತೆಗೆ ಅವರೊಮ್ಮೆ ಫಿಯಾನ್ಸಿ ಅಂತಾರೆ, ಅವರಿಬ್ಬರ ಫ್ರೆಂಡ್ಶಿಪ್ ನೀವು ಹಾಳು ಮಾಡಿದ್ರೆ ಏನಾಗಿದೆ ಗೊತ್ತಿಲ್ಲ. ಸೊ ನಿಮ್ಮ ಜರ್ನಿ ಹೇಗಿತ್ತು FLIRT ಜೊತೆ?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. First of all, again Chandan, thank you ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಚಂದನ್ ಅವರು ಸ್ಟೋರಿ ಹೇಳಿದಾಗಲೂ ಹೇಳಿದ್ರು ನನಗೆ, ಇದರಲ್ಲಿ ಒಂದು ಹಾಫಲ್ಲಿ ನೀವು ಪಾಸಿಟಿವ್ ಆಗಿರ್ತೀರಾ, ಇನ್ನೊಂದು ಹಾಫಲ್ಲಿ ಒಂಚೂರು ಬೇರೆ ಥರ ಇರ್ತೀರಾ ಅಂತ. ಬಟ್ ಎಲ್ರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದರಲ್ಲಿ 99 ಗರ್ಲ್ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ. ಆ 99 ಗರ್ಲ್ ಫ್ರೆಂಡ್ಸ್ ಆದಮೇಲೆ ಅಥವಾ ಅದರ ಬಿಫೋರ್ ಇರುವ 100 ಗರ್ಲ್ ಫ್ರೆಂಡ್ ನಾನು ಈ ಮೂವಿಯಲ್ಲಿ. So that is the clarity with respect to the flirting. ಇನ್ನು definitely my experience working the movie was amazing. ಅದಕ್ಕಿಂತ ಮುಂಚೆ I have to thanks Kichcha sir. Thank you so much for your time. Thank you so much for your time ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ and also during the editing. Thank you so much, really means a lot. ನಿಮ್ಮ support means the world to all of us. Thank you so much. And ಇನ್ನು ನನ್ನ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಗಿರೀಶ್. ನಾನು ಆ್ಯಕ್ಚುಲಿ ಗಿರೀಶ್ ಜೊತೆ ಇನ್ನೊಂದು ಮೂವಿ ಮಿಸ್ಟರ್ ಬ್ಯಾಚುಲರ್ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಕೂಡ ಮಾಡಿದ್ದೆ. ಸೊ ಅದರಲ್ಲಿ ನೋಡುವ ನನ್ನ ಗಿರೀಶ್ ಮತ್ತು ಈ ಮೂವಿಯಲ್ಲಿ ನಾನು ಆ್ಯಕ್ಟ್ ಮಾಡುವಾಗ ಪರ್ಫಾರ್ಮ್ ಮಾಡಿರೋ ಗಿರೀಶ್ಗೆ ತುಂಬ ವ್ಯತ್ಯಾಸ ಇದೆ. ಯಾಕೆ ನಾವೆಲ್ಲರೂ ಅವರನ್ನು ಹ್ಯೂಮರಸ್ ಆಗಿ ನೋಡಿದ್ದೀವಿ as a comedian, but then ಈ ಮೂವಿಯಲ್ಲಿ ಒಂಚೂರು ಸೀರಿಯಸ್ ಪಾರ್ಟ್ ಇದೆ. So that's also amazing. ಇನ್ನು ಚಂದನ್ ಆಸ್ ಅನ್ ಆಕ್ಟರ್ ನಾವೆಲ್ಲ ನೋಡಿದ್ದೀವಿ, is an amazing actor. ಎಲ್ಲರ I am sure ಒಂದು ಟೈಮಲ್ಲಿ or even today lot of girls have a crush on this guy. But ನಾನು ಇದನ್ನು ಹೇಳ್ಬೇಕು, ಯಾಕಂದರೆ ಜಸ್ಟ್ 2 ಡೇಸ್ ಬ್ಯಾಕ್ ನಾನು ಈ ಮೂವಿನ ನೋಡಿದೆ, ನಮ್ಮ ಮೂವಿನ, and I felt so happy. Chandan, you are amazing director. I have to congratulate you for this. ಇನ್ನು ಈ ಮೂವಿಯಲ್ಲಿ thank you to Venu sir, the DOP, for making me look beautiful. Along with him, Lakshmi Krishna, who has designed the entire wardrobe for me. ಹಾಗೆ ಮಂಜುನಾಥ್ ಅವರು ನನಗೆ ಮೇಕಪ್ ಮಾಡಿದ್ದಾರೆ. Thank you so much for the entire team. ಈ ಮೂವಿಯಲ್ಲಿ ನಾನು ಹೇಗೆ ಕಂಡರು, it is because of you guys. ಇನ್ನು ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಮಗೆ ಈ ಮೂವಿನ ಇನ್ನೂ ಜಾಸ್ತಿ ರೀಚ್ ಮಾಡಲಿಕ್ಕೆ, ಮಾಧ್ಯಮ ಮಿತ್ರರಿಗೆ specially. Please make sure that ನಮ್ಮ ಮೂವಿ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗ್ತದೆ ಅಂತ. ಇನ್ನು ನೀವೆಲ್ಲರೂ ಹೋಗಿ ಮೂವಿ ರಿಲೀಸ್ ಆದಾಗ ನವೆಂಬರ್ 7ಗೆ ದಯವಿಟ್ಟು ಥಿಯೇಟರ್ ಹೋಗಿ ಮೂವಿನ ನೋಡಿ ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ. Thank you so much.
Okay, ಹಾಗಾದ್ರೆ ನೀವು ಮಾತಾಡ್ತಾ ಅದರಲ್ಲೂ ಸುದೀಪ್ ಸರ್ ಬರೋಣ. ಪ್ಲೀಸ್ ಸರ್. ಚಂದನ್ ಅವರೇ, ಒಂದು ದೊಡ್ಡ ಜವಾಬ್ದಾರಿ, ಎಷ್ಟು ವರ್ಷ ನಟನೆಯ
Media friends and everyone, thank you so much ಇದಿಷ್ಟು ಜನ ಸೇರೋದಕ್ಕೆ ಆ್ಯಂಡ್ ಈ ಒಂದು ಇವೆಂಟ್ನ ಸಕ್ಸಸ್ಫುಲ್ ಮಾಡ್ತಿರೋದಕ್ಕೆ. ಈ FLIRT ಸಿನಿಮಾ ಕತೆ ಶುರು ಮಾಡಿದಾಗ ನಾನು ಬ್ಯಾಚುಲರ್ ಆಗಿದ್ದೆ. ಸೊ ಅವಾಗ ಬರ್ದಿದ್ದ ಕತೆ. ಸಿನಿಮಾ ಮಾಡೋಣ ಅಂದ್ಕೊಂಡಾಗ ಮದುವೆ ಆಗಿದ್ದೆ. ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಒಂದು ವರ್ಷದ ಮಗು ಇದೆ. ಸೊ ಸ್ವಲ್ಪ ತುಂಬ ಮಿಕ್ಸ್ಡ್ ಎಮೋಷನ್ಸ್ ಆಗಿದೆ ನನಗೆ. ಆ್ಯಂಡ್ ಅಕ್ಟೋಬರ್ 25ನೇ ತಾರೀಕಿಗೆ Sudeep ಸರ್ನ ನಾನು ಬಿಗ್ ಬಾಸ್ ಸ್ಟೇಜ್ ಮೇಲೆ ನೋಡಿ 10 ವರ್ಷ ಆಗುತ್ತೆ. ಸೊ ಅವತ್ತಿಂದ ಇವತ್ತಿನವರೆಗೂ ಸರ್ ಜೊತೆ ಒಂದು ತುಂಬ ಅದು ಒಂಥರ ಫ್ರೆಂಡ್ಶಿಪ್ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಏನು ಹೇಳೋದು, ನಾನು I feel like I am his family member. So ಒಂದು CCL ಹಿಡಿದು ಪ್ರೇಮ ಬರಹ ಟ್ರೈಲರ್ ಲಾಂಚ್ ಮಾಡಿದ್ರು, ಆ್ಯಂಡ್ then ನನ್ನ ಹೋಟೆಲ್ನ ಇನಾಗ್ರೇಟ್ ಮಾಡಿದರು. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಹೊಸದಾಗಿ ಡೈರೆಕ್ಷನ್ ಮಾಡ್ತಿರೋದ್ರಿಂದ, so I wanted so many pillars. ಅಂದರೆ ಎಲ್ಲ ಕ್ಯಾರೆಕ್ಟರ್ಗಳಿಗೂ ತುಂಬ ವ್ಯಾಲ್ಯೂ ಇದೆ ಇದರಲ್ಲಿ. ಅದೆಲ್ಲದಕ್ಕೂ ಸೆಂಟರ್ ಪಿಲ್ಲರ್ ಆಗಿ ಇವತ್ತು ಬ್ಯಾಕ್ ಬೋನ್ ಆಗಿ ನಿಂತಿರೋದು Sudeep sir. Thank you so much sir. ಮನಸ್ಸು ಮುಟ್ಟಿದೆ. ಆ್ಯಂಡ್ ಅಫ್ಕೋರ್ಸ್ ನೀವು ನನ್ನ ಜೀವ, ಎಲ್ಲರ ಜೀವ sir. And my parents, they are very very innocent. Like ನನ್ನನ್ನು ಇಂಜಿನಿಯರ್ ಮಾಡಿಸಿದ್ರು, ಬಟ್ ನಾನು ಈ ರಂಗಕ್ಕೆ ಬಂದೆ. ಬಟ್ ಸ್ಟಿಲ್ ಅವ್ರು ಏನು ಹೇಳಿಲ್ಲ, ಇವತ್ತು ಏನು ಕೇಳಲ್ಲ ನಾನು ಏನು ಮಾಡ್ತೀನಿ ಅಂತ. ಬಟ್ ನಿನ್ಗೆ ಏನು ಇಷ್ಟ ನಾನು ಮಾಡಪ್ಪ ಅಂತ ಬಿಟ್ಟಿದ್ದಾರೆ. So thank you so much ನನ್ನ ತಂದೆ ತಾಯಿ ಇಬ್ಬರಿಗೂ. ಆ್ಯಂಡ್ ನನ್ನ ಭಾವ, one of the financial support ಈ ಸಿನಿಮಾಗೆ, ಅವ್ರಿಗೊಂದು thanks ಹೇಳಬೇಕು ನಾನು. ಇದಕ್ಕಿಂತ ಹೆಚ್ಚಾಗಿ ನಾನು ಸಿನಿಮಾ ಶುರು ಮಾಡಿದಾಗ ನನ್ನ ವೈಫ್ ಕವಿತಾ 6 ಮಂತ್ಸ್ ಪ್ರೆಗ್ನೆಂಟ್ ಆಗಿದ್ರು. ಸೊ I was confused, ಈ ಸಿನಿಮಾ ಶುರು ಮಾಡಿ ಮುಗ್ಸೋಕ್ಕಾಗತ್ತೆ? I mean, I have to take care of her and baby.
Yes, water bottle please. Kavita ಅವರ ಬಗ್ಗೆ ಹೇಳ್ತಾ ಇದ್ದಾರೆ.
So ಅವ್ರಿಗೆ 6 ಮಂತ್ಸ್ ಇತ್ತು, she was pregnant. And ಅವಾಗ ಶುರು ಮಾಡಿದಾಗ ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಅವರು ನನ್ನ ಸಪೋರ್ಟ್ ನೆಸೆಸಿಟಿನೇ ಇಲ್ಲ ಅನ್ನೋ ಥರ ಅವರು, she took care of herself and the baby.
It's okay, ನೀವು ಟೈಮ್ ತಗೊಳ್ಳಿ. ನೀವು ಹಾಡಿರೋದು, ಅದರ ಜೊತೆಯಾಗಿ ನಿಂತಿರೋದಕ್ಕೆ first of all thank you, thank you so much Sudeep sir. ಮೊದಲನೇದಾಗಿ ಟ್ರೈಲರ್ ಲಾಂಚ್ ಮಾಡಿದ್ರಿ. ನಿರ್ದೇಶಕರಾಗಿ ಚಂದನ್ ಅವರ ಮೊದಲ ಹೆಜ್ಜೆ ಆಗಿರೋದ್ರಿಂದಾಗಿ ಅವ್ರು ಯಾವಾಗಲೂ ನಿಮ್ಮ ಮಾಯಾಜಾಲ್ ಆಫ್ ಜರ್ನಿಯನ್ನ ನೆನೆಸ್ಕೋತಾ ಇರ್ತಾರೆ. ನೀವೇನಾದ್ರೂ ಸಜೆಷನ್ ಕೊಟ್ರಾ? ನೀವು ಹೇಳಿ. ಇಲ್ಲ, ಹೇಗೆ ಅನಿಸ್ತು ಸರ್ ನಿಮಗೆ?
ಎಲ್ಲರೂ ಹೇಗಿದ್ದೀರಿ? ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರೋ, ಎಡಿಟಿಂಗ್ ಸಪೋರ್ಟ್ ಅಂತೀರೋ, ಒಂದ್ ಕಡೆ ಫ್ಯಾಮಿಲಿ ಅಂತೀರಾ, ಒಂದ್ ಕಡೆ thank you ಅಂತೀರಾ. Not able to understand this part. I don't understand.
ಅವರು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರೋಕ್ಕಾಗಲ್ಲ. ಅವ್ರ ಸಿನಿಮಾ ನನ್ನ ಸಿನಿಮಾ ಅಂತ ಬರೋಕ್ಕಾಗಲ್ಲ. He's my boy and ಮೊದಲನೇ ಪ್ರಯತ್ನ. ಈಗ ನಾವು ಮೊದಲನೇ ಪ್ರಯತ್ನಗಳು ಮಾಡಬೇಕಾದ್ರೆ ನಮಗಿಷ್ಟು ಪರಿಚಯಗಳು ಯಾರು ಇರಲಿಲ್ಲ ಇಂಡಸ್ಟ್ರಿಯಲ್ಲಿ. He has us and what little we can do. Not that ನಾವು ಹೇಳಿದ ತಕ್ಷಣ ನಮ್ಮದೇ ರೈಟ್ ಅಂತ ಹೇಳೋಕ್ಕಲ್ಲ. 99% ತುಂಬ ಚೆನ್ನಾಗಿ ಮಾಡಿದ್ದಾರೆ, 1% ನಮ್ಮ ಮೇಲೆ ಇರುತ್ತೆ. ಆಮೇಲೆ ಎ.ಪಿ. ಅರ್ಜುನ್ ಅವರು ಇಲ್ಲಿ ಬಂದು ಒಂದು ಏನೋ ಕೇಳಿದ್ರು, FLIRT ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ? ನೀನು ಶ್ರೀಲೀಲನ್ ಹಾಕೊಂಡು ಕಿಸ್ ಅಂತ ಯಾಕಿಟ್ಟೆ? ಸರಿ,
Yes, ಬನ್ನಿ ಸರ್, ಪ್ಲೀಸ್. ಚಂದನ್ ಸರ್, ಅದೇ ರೀತಿಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಅಣ್ಣ, ಕಿಸ್.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರೀತಾರೆ, ಏನೋ ಒಂದು ಬಿಡ್ತಾರೆ ನೋಡಿ. ಹೇಳಿ,
ಕಿಸ್ ಅಂದ್ರೆ ಅಣ್ಣ,
ಗೊತ್ತೆಲ್ಲರಿಗೂ.
ನಮ್ ಕಿಸ್ ಬೇರೆ.
ಹಾಗೆ ಅವ್ರ FLIRT ಬೇರೆ.
ಅಲ್ಲ, ಕಿಸ್ ಅಂದ್ರೆ keep it short and sweet ಅಂತ.
ಕಳ್ಳನಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತು ತಾನೆ. FLIRT ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ FLIRT ಯಾಕೆ, ನಿಮ್ದು ಕಿಸ್ ಯಾಕೆ,
ಕಿಸ್ ಅಂದ್ರೆ keep it short and sweet.
ಏನಿಲ್ಲ, ಬರೀ ನಿಮ್ಮ ಬಗ್ಗೆ ಗೊತ್ತು. FLIRT ಆಕ್ಚುಲಿ ಒಂದು ಬಯೋಪಿಕ್ ಇವ್ರ ಮೇಲೆ ತೆಗೆದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಇವ್ರ ಎಲ್ಲ ಪಾಪ ಬಾಯಿ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ, ಅವ್ರು ಒಂದು ಸಿನಿಮಾ ಮಾಡಿದ್ದಾರೆ ಅಷ್ಟೇ. ಅದು ಯಾರಿಗೂ ಹೇಳಕ್ಕಾಗ್ತಾ ಇಲ್ಲ ಬನ್ನಿ. ಸೊ ಏನ್ 99 ಫಿಗರ್ ನೀವು ನೋಡ್ತಾ ಇದ್ದೀರಿ, ಒಪ್ಕೊಂಬಿಡಿ ಇವಾಗಲೇ.
ಇಲ್ಲ.
ನಾನು ಈ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ ಇದ್ದಂಥ ಒಂದು ಮೂಲ ಇವಾಗ ಏನು FLIRT ಅವ್ರು ಹೇಳ್ತಾ ಇದ್ದಾರೆ, ಸಿ ದೇರ್ಸ್ ಅ ಇನ್ ಡೆಪ್ತ್ ಒಂದು ಕಾಂಟೆಂಟ್ ಹೇಳಿದ್ದಾರೆ ಅದರಲ್ಲಿ. That's very good. I love Sadhu Kokila's role, I love Ravisha's role, Shruti ma'am's role. Giri ಅವರು ಅದ್ಭುತವಾಗಿ ಮಾಡಿದ್ದಾರೆ ತಾವು. ಬಟ್ I guess Chandan ಅವರು ನಿರ್ದೇಶನ ಮಾಡ್ತಾರೆ ಅಂದಾಗ ನಮಗೆ ಗೊತ್ತಿರೋದು ಒಂದು ಆಕ್ಟರ್ ಆಗಿ, ಕ್ರಿಕೆಟರ್ ಆಗಿ. I didn't know much about his capacity, but I think he has done a wonderful job. And ಅವ್ರು ಹಾಕಿದಂಥ ಅವ್ರ ಚಾಲೆಂಜ್ ತುಂಬ ಚೆನ್ನಾಗಿ ಸ್ವೀಕರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. And Chandan, we will always be a family, right? Thank you so much.
Thanks everybody here, love you.
ಅದರ ಜೊತೆಗೆ
ಸಿನಿಮಾನ ಶೇಪ್ ಅಪ್ ಮಾಡ್ಕೊಟ್ಟಿದ್ದಾರೆ. ಆ್ಯಂಡ್ ಈಗ ಆ ಶೂಟ್ ಮಧ್ಯ 2 ಗಂಟೆಗೆ ಪ್ಯಾಕಪ್ ಮಾಡ್ಕೊಂಡ್ಬಂದು ಬೆಳಿಗ್ಗೆ 5 ಗಂಟೆ ತನಕ ಎಡಿಟ್ ಮಾಡಿದ್ದಾರೆ ಕೂತ್ಕೊಂಡು. ನನಗೆ ಸರ್ ತುಂಬ ಸುಸ್ತಾಯಿತ್ತು. ನಾವು ನಾವು ಅಂದ್ಕೊಂಡ್ಬಿಟ್ಟಿರ್ತಿದ್ವಿ, ನಮ್ಮನ್ನು ಫೋನ್ ಮಾಡಿ ಎಬ್ಸ್ತಿದ್ರು, ನಾನು ವಿನಯ್ ಎಲ್ಲ. ಸೊ ತುಂಬ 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 ಸಪೋರ್ಟಿವ್ ಆಗಿದ್ದಾರೆ ಈ ಸಿನಿಮಾಗೆ. ಆ್ಯಂಡ್ ಹೇಳಕ್ಕೆ ಸಾವಿರ ಮಾತುಗಳಿದೆ sir. One thing, thank you sir, thank you so much once again.
Sudeep sir, ಅದರ ಜೊತೆಗೆ ನೀ ನನ್ನ ಜೀವ ಸಾಂಗ್ ಬಗ್ಗೆ ಮಾತಾಡಲೇಬೇಕು, because ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮೆಲ್ಲರಿಗೂ ಕೂಡ ಫ್ರೆಂಡ್ಶಿಪ್ ಅಲ್ಲಿ ನಂಬಿಕೆ ಇಟ್ಟಿರೋರಿಗೆ ವೆರಿ ವೆರಿ ಸ್ಪೆಷಲ್ ಸಾಂಗ್.
ಏನು ಮಾಡಿದ್ರು ಇಷ್ಟ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಎಲ್ಲ see, there are few good friends in my life, very few. And we are, see, ಇವಾಗ ಇವ್ರು ಏನು ಹೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಏನು ಮಾಡಿದೆ ಅಂತ ಹೇಳ್ತಾರೆ. ಅವರು ಕೂಡ ನನ್ನ ಜೀವನದಲ್ಲಿ ಏನೇನು ಮಾಡಿದ್ದಾರೆ ನಿಮ್ಗೆ ಹೇಳಿಲ್ವಲ್ಲ. So they're all very good support system. And ಆ ಸಾಂಗ್ ಅವ್ರು ಅದ್ಭುತವಾಗಿ ಬರೆದಿರೋದು, ಅವರು ಸಂಗೀತ ರಚನೆ ಮಾಡಿರೋದು ಅವ್ರ ಕಡೆ. ನಾನು ಹೋಗಿ ಬರೀ ಹಾಡಿದ್ದಷ್ಟೇ. So I don't think so. It's because you people love so much that it sounds good. You done a wonderful job. ನಮ್ಮ ಹಳೆ ಹುಲಿ ವೇಣು ಅವ್ರದ್ದು ಛಾಯಾಗ್ರಾಹಕ ಇದರಲ್ಲಿ. ಆ್ಯಂಡ್ ಹೀಸ್ ಮಾರ್ವಲಸ್. ಅವರು ಉಪೇಂದ್ರ ಸರ್ ಒಟ್ಟಿಗೆ ಆ ಒಂದು ಏನಂತಾರೆ, ಆ ಗರಡಿಯಿಂದ ಬಂದವರು. ಆ್ಯಂಡ್ ಸಾಧಾರಣ ವ್ಯಕ್ತಿ ಅಲ್ಲ. ಅವ್ರನ್ನ ಮೆಚ್ಚೋದು ಭಾಳ ಸ್ವಲ್ಪ ಏನಂತೀರಿ, ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ. ಮಕ್ಕಳ ನೋಡಿದಾಗ ಹೇಳ್ತಾರೆ, ಸೀನ್ ತೆಗಿಬೇಕಾದ್ರೆ ಬೇಕಾದ್ರೆ ಹೇಳ್ತಾರೆ, ತುಂಬ ಕೆಟ್ಟದಾಗಿ ತೆಗಿತಾ ಅದೇ ತೆಗಿರ್ತಾರೆ. He has worked the film, he's the DOP for this. So Venu is not come, I think, but he's done a wonderful job.